Hello friends, welcome back to my channel. Good morning friends. ಇವಾಗ ಬೆಳಗ್ಗೆಯಿಂದನೇ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ತಿಂಡಿ ತಿಂದೆಲ್ಲ ಆಗಿಬಿಟ್ಟು ಇವಾಗ ಇಲ್ಲಿ ಸ್ವಲ್ಪ ಒಲೆ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅನ್ನಕ್ಕೆಲ್ಲ ಇಡಬೇಕು. ಅದಕ್ಕೋಸ್ಕರ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದು ಇಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ ನಾನು. ಹಾಗಾಗಿ ಇವಾಗೆಲ್ಲ ಕೆಲಸನೂ ಮುಗಿಸ್ಕೊಂಡು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ. ಪಾಪು ಇನ್ನು ಮಲ್ಕೊಂಡಿದ್ಲು, ಹಾಗಾಗಿ ನಾನೊಂದು ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಕೂಡ ಮಾಡ್ಕೊಳ್ಳೋಕ್ಕಾಗತ್ತೆ ನೋಡಿ ಅವಾಗ ಬೇಗ ಮುಗಿಸ್ಕೊಂಡ್ರೆ ಅಂತ ಸ್ವಲ್ಪ ಹರಿಬರಿನಲ್ಲಿ ಬೇಗ ಬೇಗ ವೀಡಿಯೋ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಒಲೆ ಹತ್ತಿಸ್ಬೇಕು, ಅದ್ರ ಜೊತೆಗೆ ನೀರು ಕೂಡ ಕಾಯಕ್ಕಿಡಬೇಕು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬಟ್ಟೆ ಕೂಡ ಒಣಗಾಕಾಯಿತು, ಇನ್ನು ಇದೊಂದು ಕೆಲಸ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಕ್ಲೀನಿಂಗು ಅದು ಇದು ಕೆಲಸಗಳಿದೆ, ಅದೆಲ್ಲ ಮಾಡ್ಕೊಬೇಕು ಫ್ರೆಂಡ್ಸ್. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ಈ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನಿಮಗೆ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೀಗೆ ವಿಡಿಯೋ ನೋಡ್ತಾ ವಾಯ್ಸ್ ಓವರ್ ಕೊಡ್ತಾ ನಂಗೊಂದು ವಿಷಯ ಹೇಳಬೇಕು ಅಂತ ಅನ್ನಿಸ್ತು. ಏನು ಅಂತಂದರೆ, ನಾವು ಮದುವೆ ಆದ ನಂತರ ಎಷ್ಟೊಂದು ಚೇಂಜ್ ಆಗ್ತೀವಿ ಆ್ಯಂಡ್ ಎಷ್ಟೊಂದು ಕೆಲಸಗಳನ್ನೆಲ್ಲ ಕಲ್ತ್ಕೊಳ್ತೀವಿ. ಮದುವೆಗಿಂತ ಮುಂಚೆ ಅಂತೂ ನಾವು ನಿಜವಾಗ್ಲೂ ಏನೂ ಮಾಡಿರಲ್ಲ ಕೆಲಸಗಳೆಲ್ಲ ಜಾಸ್ತಿ. ನಮ್ಮಮ್ಮ ಅಂತೂ ಏನೂ ಮಾಡೋದು ಬೇಡ ಅನ್ನೋ ಥರನೇ ಇದ್ದರು. ಆರಾಮ್ಸೆ ಇರಲಿ ಚೆಲ್ಲಾಗಿ ಅಂತಲೇ ಕಾಲೇಜ್ಗೆ ಹೋಗೋದು, ಇದೇ ಥರ ಏನೇನೂ ಗೊತ್ತಿರಲಿಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಅಡುಗೆ ಒಂದು ಸ್ವಲ್ಪ ಗೊತ್ತಿತ್ತು, ಇಲ್ಲ ಅಂತ ಹೇಳಲ್ಲ, ಬಟ್ ಬೇಸಿಕ್ಸ್ ಸ್ವಲ್ಪ ಗೊತ್ತಿತ್ತು. ಬಟ್ ಈ ಥರ ನನಗೆ ನಿಜ ಹೇಳಬೇಕು ಅಂತಂದ್ರೆ ನನಗೆ ಈ ಥರ ಕಟ್ಟಿಗೆ ಒಲೆ ಹಚ್ಬಿಟ್ಟೇ ಗೊತ್ತಿಲ್ಲ ನನಗೆ. ಇಲ್ಲಿ ಬಂದಮೇಲೆ ಏನೇ ಕಲ್ತ್ಕೊಂಡಿದ್ದು ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಅಮ್ಮ ಅದರಲ್ಲೇ ದೋಸೆ ಎಲ್ಲ ಮಾಡ್ತಿದ್ರು. ಬಟ್ ಅವಾಗೇನು ನಾವು ಅದೆಲ್ಲ ಹೆಂಗೆ ಮಾಡ್ತಾರೆ ಅಂತ ತಲೆನೇ ಕೆಡಿಸ್ಕೊಳ್ಳಲ್ಲ ನೋಡಿ, ಈ ಮೂರನೇ ನಾಲ್ಕನೇ ಕ್ಲಾಸಲ್ಲೆಲ್ಲ. ಆಮೇಲಂತೂ ಅಮ್ಮ ಕೂಡ ಯೂಸ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ರು. ಬಟ್ ಇಲ್ಲಿ ನನಗೆ ಫಸ್ಟೆಲ್ಲ ಅಂದರೆ ನನಗೆ ಒಲೆ ಹಚ್ಚೋದಕ್ಕೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ತೊಗೊಳ್ತಾ ಇದ್ದೆ ನಾನು, ಎಲ್ಲಾದರೂ ಅತ್ತೆ ಎಲ್ಲಾದರೂ ಬೇರೆ ಕಡೆ ಎಲ್ಲಾದರೂ ಹೋಗಿದ್ದಾರೆ ಅಂತಂದಾಗೆಲ್ಲ ತುಂಬ ಕಷ್ಟಪಡ್ತಾ ಇದ್ದೆ. ಒಲೆ ಹಚ್ಚೋದಕ್ಕೇ ತುಂಬ ಟೈಮ್ ತೊಗೊಳ್ತಾ ಇದ್ದೆ. ಬಟ್ ಇವಾಗ ನನಗೂ ಅಭ್ಯಾಸ ಆಗೋಗ್ಬಿಟ್ಟಿದೆ. I think ಎಲ್ಲರ ಲೈಫಲ್ಲೂ ಈ ಥರ ಒಂದು ಸಿಚುವೇಶನ್ಸ್, ಈ ಥರ ಅಂತಲ್ಲ ಬಟ್ ಬೇರೆ ಸಿಚುವೇಶನ್ಸ್ ಕೂಡ ಇರುತ್ತೆ. ನಾವು ಗೊತ್ತಿಲ್ಲದೆ ಇರೋಂಥ ಕೆಲಸಗಳನ್ನು ಕಲ್ತ್ಕೊಂಡು ಅದಕ್ಕೆ ಅಡ್ಜಸ್ಟ್ ಆಗೋದಿದೆಯಲ್ಲ, ಅದು ಒಂಥರ ತುಂಬ ಕಷ್ಟ ಅಂತಲೂ ಹೇಳ್ಬೋದು, ಆ್ಯಂಡ್ ಒಂಥರ ಚಾಲೆಂಜಿಂಗ್ ಅಂತಲೂ ಹೇಳ್ಬೋದು. ತುಂಬ ವಿಷಯಗಳಿರುತ್ತೆ. ಇದೊಂದು ಚಿಕ್ಕ ವಿಷಯ ಅಂತ ನಾನು ಸಿಂಪಲಾಗಿ ಎಕ್ಸಾಂಪಲ್ ಹೇಳಿರೋದಷ್ಟೇ. ಹಾಗೆ ಇವಾಗ ಪಾಪು ಮಲ್ಕೊಂಡಿದ್ಲು, ಅವಳಿನ್ನ ಏಳೋ ಮುಂಚೆನೇ ಕಾಯೆಲ್ಲ ತುರಿದಿಟ್ಕೊಂಡ್ಬಿಟ್ರೆ ಆಮೇಲೆ ಅದೊಂದು ಕೆಲಸ ಆಗೋಗ್ಬಿಡತ್ತೆ ಅಲ್ವಾ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬೇಗ ಬೇಗ ಕಾಯಿ ತುರಿಯೋ ಕೆಲಸ ಒಂದು ಬೇಗನೆ ಮಾಡಿಟ್ಬಿಡ್ತೀನಿ. ಆಮೇಲೆ ಇಲ್ಲ ಅಂತಂದರೆ ಅವಳು ಎದ್ಮೇಲೆ ನನಗೆ ಟೈಮ್ ಆಗಲ್ಲ, ಬೇಗ ತುಂಬ ಲೇಟ್ ಆಗಿಬಿಡತ್ತೆ ಅಂತ. ಇವತ್ತು ಬೇರೆ ಹೋಗೋಕ್ಕಿದೆಯಲ್ಲ, ಹಾಗಾಗಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ನಾನು ಆವಾಗಲೇ ಕ್ಲೀನ್ ಮಾಡಿಬಿಟ್ಟಿದ್ದೆ. ಸೊ ಅದೇನೋ ಕೆಲಸ ಇಲ್ಲ ಇವಾಗ ಆಗೋಯ್ತು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅದನ್ನು ಕೂಡ ಒಣಗಾಕ್ಬಿಟ್ರೆ ಮುಗೀತು ಬಟ್ಟೆ ಕೆಲಸನೂ. ಆ್ಯಂಡ್ ನಮ್ಮ ಮನೆಯಲ್ಲಿ ನೋಡಿ ಒಂದು ಪುಟಾಣಿ ಬೆಕ್ಕಿದೆ ಇವಾಗ, ಎರಡು ಚೆನ್ನಾಗಿ ಇಲ್ಲಿ ಮಲ್ಕೊಂಡಿರುತ್ತೆ ಮೊಮ್ಮಗಳು.
Hello friends, welcome back friends. ಇವಾಗ ಪಪ್ಪುಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಟ್ಟು ತಗೋತಾ ಇದ್ದೀನಿ. ಇವತ್ತು ನಮಗೆ ಆ್ಯಕ್ಚುಲಿ ಕುಟ್ಟಿಗೆ, ಅವಳು ಅದನ್ನೆಲ್ಲ ತಿನ್ನಲ್ಲ, ಹಾಗಾಗಿ ಅವಳಿಗೆ ಅಂತ ನೀರು ದೋಸೆಗೆ ರುಬ್ಬಿಟ್ಟಿದ್ದೆ.
ನೀರು ದೋಸೆಗೆ ರುಬ್ಬಿಟ್ಟಿದ್ದೆ. ಸೊ ಅದನ್ನೇ ಇವಾಗ ಹಾಕ್ಕೊಡ್ಬೇಕು. ಇವಾಗ ತಾನೇ ಇದ್ಲು, ಬ್ರಷಪ್ಪಲ್ಲಿ ಬ್ರಷ್ ಎಲ್ಲ ಮಾಡಿಸಿ ಅವಳ ಅಪ್ಪ ಜೊತೆ ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ದೋಸೆ ಎಲ್ಲ ರೆಡಿ ಮಾಡಿ ತೊಗೊಂಡು ಹೋಗ್ತೀನಿ. ಬಿಸಿನೀರು ಕೂಡ ಬಿಸಿನೀರು ಕೂಡ ಕಾದಿದೆ. ಸೊ ಅದನ್ನು ಕೂಡ ತಂದಿಟ್ಟಿದ್ದಾಯಿತು. ಇನ್ನೇನಿದ್ರು ತರಕಾರಿ ಕೊರಿ ಕಟ್ ಮಾಡೋದು ಅದು ಇದು ಕೆಲಸ ಇದೆ. ಬಿಫೋರ್ that ಪಾಪು ಪಾಪುಗೆಲ್ಲ ಕೆಲಸ ಮುಗಿಸ್ಬೇಕು. ಅವಳಿಗೆ ಊಟ ತಿಂಡಿ ತಿನ್ನಿಸೋದು, ಅವಳಿಗೆ ತಿಂಡಿ ಮಾಡಿಸಿ ಆಮೇಲೆ ಮಿಕ್ಕಿದ ಕೆಲಸ ಮಾಡೋದು. ಏನೇ ಕೆಲಸ ಇದ್ದು ಫಸ್ಟ್ ಅವಳಿಗೆ ಪ್ರಯಾರಿಟಿ ಅಲ್ವಾ. ಏನೋ ಕೋಲ್ಡ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಅಕ್ಷಿ ಅಕ್ಷಿ ಅಂತ ಬರ್ತಾಯಿದೆ, ಗೊತ್ತಿಲ್ಲ. ಅವಾಗಿಂದ ಸಿಕ್ಕಾಪಟ್ಟೆ ಇದೇ ಇದೇ ಥರ ಆಗ್ತಾಯಿದೆ. ನೋಡಬೇಕು ಏನಾಗುತ್ತೆ ಅಂತ. ಈ ದೋಸೆ ಹಾಕೋಣ ಫಸ್ಟು.
ಇವತ್ತು ಬ್ರೇಕ್ಫಾಸ್ಟ್ಗೆ ಆ್ಯಕ್ಚುಲಿ ಪಪ್ಪಾಯ ಕೊಟ್ಟಿಗೆ ಮಾಡಿದ್ವಿ. ಬಟ್ ಪಾಪು ಅದನ್ನೆಲ್ಲ ತಿನ್ನಲ್ಲ, ಏನೋ ಗೊತ್ತಿಲ್ಲ ಅವಳಿನ್ನ, ಅವಳಿಗೆ ಅದೆಲ್ಲ ಅಭ್ಯಾಸ ಆಗಿಲ್ಲ. ಹಾಗಾಗಿ ಅವಳಿಗೆ ಅಂತ ನಾನು ನೀರು ದೋಸೆಗೆ ರುಬ್ಬಿಟ್ಟಿದ್ದೆ, ಅದನ್ನೇ ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಅವಳು ಕೂಡ ಎದ್ದು ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ದೋಸೆ ಕೂಡ ರೆಡಿ ಮಾಡಿದ್ರೆ ಅವಳಿಗೆ ದೋಸೆ ತಿನ್ನಿಸಿ ಆಮೇಲೆ ಅವಳಿಗೆ ಸ್ನಾನ ಎಲ್ಲ ಆಗುವಷ್ಟರಲ್ಲಿ ಅದ್ರ ಜೊತೆಗೆ ಮನೆ ಕ್ಲೀನಿಂಗ್ ಕೆಲಸ ಕೂಡ ಸ್ವಲ್ಪ ಬಾಕಿ ಇದೆ, ಅದನ್ನು ಕೂಡ ಮಾಡ್ಕೋಬೇಕು. ನಾನು ವಾಯ್ಸ್ ಓವರ್ ಕೊಡ್ತಿರ್ಬೇಕಾದ್ರೆ ಇಲ್ಲಿ ನಮ್ಮನೆ ನಾಯಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದೆ, ಅದೇನೋ ಸುಮ್ಮನೆ ಬೊಗಳ್ತಾ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಾರಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾಪು ಕೂಡ ಫ್ರೆಶ್ ಅಪ್ ಆಗಿ ಚೆನ್ನಾಗಿ ಆಟ ಆಡ್ತಾ ಇದ್ಲು. ಅವಳು ಯಾವಾಗಲೂ ಅಷ್ಟೇ ಫಸ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಆಮೇಲೆ ಅವಳಿಗೆ ತಿಂಡಿ ಕೊಟ್ಟರೆ ಸ್ವಲ್ಪ ಹೊತ್ತಲ್ಲಿ ಹೆಂಗಾದರೂ ತಿಂತಾಳೆ, ಇಲ್ಲ ಅಂತಂದ್ರಂತೂ ತಿಂಡಿನೇ ತಿನ್ನಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಅವಳಿಗೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇನ್ನೇನು ದೋಸೆ ಕೂಡ ಆಯಿತು. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಪಪ್ಪಾಯ ಕೊಟ್ಟಿಗೆ ಅಂತ ಹೇಳಿದ್ದೆ ಅಲ್ವಾ, ಅದು ನೋಡಿ ಇಲ್ಲಿದೆ. ನನ್ನ ಸ್ವಲ್ಪ ಕೆಲಸದವ್ರು ಬರ್ತಾರಲ್ವ, ಅವ್ರಿಗೆ ಅಂತ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಒಂದು ತಟ್ಟೆನಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಿಕ್ಕಿತ್ತು, ಬಾಳೆ ಎಲೆ ಖಾಲಿಯಾಗಿ ಹೋಯಿತು ಅಂತ ಅದನ್ನು ಹಾಗೆ ಎತ್ತಿಟ್ಟಿದ್ದೆ. ಚೆನ್ನಾಗಾಗತ್ತೆ, ಏನೂ ಇಲ್ಲ, ಬಾಳೆ ಎಲೆ ಸ್ಮೆಲ್ ಒಂದಿರಲ್ಲ ಅಂತಷ್ಟೇ. ಅದು ಕೂಡ ಒಂದು ಸ್ವಲ್ಪ ಮಿಕ್ಕಿದೆ, ಅದು ಇದೆ. ಸೊ ಈ ಥರ ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದೆಲ್ಲ ಆಗಿಬಿಟ್ಟಿತ್ತು. ಪಾಪುಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು.
ದೋಸೆ ಹಾಕೋ ಅಷ್ಟ್ರಲ್ಲಿ ನೋಡಿ ಅಪ್ಪ ಮಗಳು ಬಂದರು. ಇನ್ನು ಅವಳಿಗೆ ನಮ್ ನಮ್ ಕೊಡ್ಬೇಕಂತೆ ಅವಳಿಗೆ ಅವಳಿಗೆ ದೋಸೆ ಮತ್ತು ತುಪ್ಪ ಹಾಕಿ ಇಟ್ಟಿದ್ದೀನಿ, ಕೊಡಬೇಕು. ಹ್ಞೂ ಆಮೇಲೆ ಇಲ್ಲಿ ಕಾಣಿಸ್ ಕಾಣಿಸಿದ್ದೆಲ್ಲ ಬೇಕು ಅವಳಿಗೆ, ಉಪ್ಪಿನಕಾಯಿ ಅದು ಇದೆಲ್ಲ ಹಾಕು ಹಾಕು ಅಂತಾಳೆ. ಇದು ಏನಿದೆ ಇದೆರಡು ಫಿಲ್ ಆಗಬೇಕು ಅವಳಿಗೆ, ಏನಾದರೂ ಹಾಕಬೇಕು ಆ ಥರ.
ಫ್ರೆಂಡ್ಸ್, ಪಾಪು ಕೂಡ ತಿಂಡಿ ತಿನ್ನಿಸಿದಾಯಿತು. ಇವಾಗ ಇಲ್ಲಿ ತರಕಾರಿ ಹೆಚ್ಚೋದಕ್ಕೆ ಬಂದಿದ್ದೀನಿ. ಇವತ್ತು ಮಂಗಳೂರು ಸೌತೆಕಾಯಿ ಹಾಕ್ಬಿಟ್ಟು ಕಾಯಿ ಹುಳಿ ಮಾಡೋಣ ಅಂತ ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಾಗಾಗಿ ಇದೆಲ್ಲ ಪಾಪುನು ಕೂಡ ಇಲ್ಲೇ ಕೂರಿಸ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಅವಳು ಹೇಳಿದ ಮಾತೇ ಕೇಳಲ್ಲ, ಎಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಆಮೇಲೆ ಅವಳ ಹಿಂದೆನೇ ಹೋಗೋದಾಗ್ಬಿಡತ್ತೆ. ಬೆಕ್ಕಿದೆಯಲ್ವ, ಅದನ್ನೆಲ್ಲ ಹಿಡಿಯೋಕೆ ಹೋಗ್ತಾಳೆ. ಅದಕ್ಕೋಸ್ಕರ ಇಲ್ಲೇ ಕೂರಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಗೆ ಅವಳು ಯಾವಾಗಲೂ ಇದೇ ಥರ ಮಾಡ್ತೀನಿ ನಾನು. ತರಕಾರಿ ಎಲ್ಲ ಹೆಚ್ಚಿ ಆದ ನಂತರ ಇವಾಗ ರೂಮೆಲ್ಲ ಕ್ಲೀನ್ ಮಾಡಿ ಮತ್ತು ಇಲ್ಲಿ ಹಾಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಗುಡಿಸ್ಕೊಳ್ತಾ ಇದ್ದೀನಿ. ಇವತ್ತು ಒರೆಸ್ಬೇಕು ಅಂತ ಅಂದ್ಕೊಂಡಿದ್ದೆ ನೆಲ ಎಲ್ಲ, ಬಟ್ ಇವತ್ತಾಗಲ್ಲ, ಇನ್ನು ಟೈಮ್ ಜಾಸ್ತಿ ಇಲ್ಲ ನನಗೆ. ಪಾಪುನ ಸ್ನಾನ ಮಾಡಿಸಿ ಅವಳು ಟಬ್ಬಲ್ಲಿ ಕೂತ್ಕೊಂಡು ನೀರಲ್ಲಿ ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಒಂದು ಗುಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಇಲ್ಲಿ, ಸ್ವಲ್ಪ ಬೇಗ ಆಗಲಿ ಅಂತ. ಆಲ್ರೆಡಿ ಹತ್ತುವರೆ ಆಗಿಬಿಟ್ಟಿತ್ತು ಇಷ್ಟೊತ್ತಿಗಾಗ್ಲೇ.
ಹಾಗಾಗಿ ಅವಳು ಎಡೆ ಎಡೆನಲ್ಲಿ ನಾನು ಹೋಗ್ಬಿಟ್ಟು ಅವಳೇನು ಮಾಡ್ತಾ ಇದ್ದಾಳೆ ಅಂತ ನೋಡ್ಕೊಂಡು ನೋಡ್ಕೊಂಡು ಇಲ್ಲೆಲ್ಲ ಮನೆ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಒಂದೊಂದ್ಸಲ ಈ ಥರ ಆಗುತ್ತೆ, ನನಗೆ ಹೆಂಗಾಗುತ್ತೆ ಹಂಗೆ ಪಾಪುನ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇನೆ.
Hello friends, welcome back. Friends, ಇವಾಗ ನಮ್ಮ ಮನೆ ಹತ್ರ ಒಂದು ಅಂಗನವಾಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪಾಪುಗೆ ವಿಟಮಿನ್ ಎ ಡ್ರಾಪ್ಸ್ ಹಾಕಿಸ್ಬೇಕಿತ್ತು. ಎವ್ರಿ ಸಿಕ್ಸ್ ಮಂತ್ಸ್ ಅದು ಹಾಕೋದಕ್ಕಿರೋದು. ಹಾಗಾಗಿ ಅಪ್ ಟು ಫೈವ್ ಇಯರ್ಸ್ವರೆಗೂ ಹಾಕಿಸ್ಬೇಕು. ವಿಟಮಿನ್ ಎ ಅಂತ ಡ್ರಾಪ್ಸ್ ಬರುತ್ತೆ. ಅದು ಗೌರ್ಮೆಂಟ್ ಇದರಲ್ಲಿ ಮಾತ್ರ ಇರೋದು, ಅಂಗನವಾಡಿಗಳಲ್ಲಿ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸಿಗುತ್ತೆ ಅನಿಸುತ್ತೆ. ಅದು ಬಿಟ್ಟು ನಿಮಗೆ ಪ್ರೈವೇಟ್ ಹಾಸ್ಪಿಟಲಲ್ಲೆಲ್ಲ ಸಿಗಲ್ಲ. ಕಂಪಲ್ಸರಿ ಅದನ್ನು ಹಾಕಿಸ್ಲೇಬೇಕು, ತುಂಬ ಇಂಪಾರ್ಟೆಂಟ್ ಅದು. ಹಾಗೆ ಇವಾಗ ಅವಳಿಗಿದು ತರ್ಡ್ ಡೋಸ್ ಅಂತ ಇರುತ್ತೆ, ಅದನ್ನು ಹಾಕ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇವಳು ನೋಡಿ ಇಲ್ಲಿ ಕೂತ್ಕೊಂಡಿದ್ದಾಳೆ, ನೋಡಿ ಎತ್ಕೋಬೇಕು. ಹಾಗೆ ನಿಮಗೂ ಕೂಡ ವಿಷಯನ ಶೇರ್ ಮಾಡೋಣ, ಒಂದು ಇನ್ಫಾರ್ಮೇಷನ್ ಅಂತ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗೋಣ. ಅಲ್ಲಿ ಏನು ಮಾಡ್ತಾಳೋ ಗೊತ್ತಿಲ್ಲ, ಅದು ಒಂದು ಸ್ಪೂನ್ ಅಷ್ಟೇನೋ ಇರುತ್ತೆ. ಇವಳಂತೂ ಲಾಸ್ಟ್ ಟೈಮ್ ಅಂತೆಲ್ಲ ಉಗಿದ್ಬಿಟ್ಟಿದ್ಲು, ಈ ಸತಿ ಏನು ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ ಬನ್ನಿ ಹೋಗೋಣ.
ಫ್ರೆಂಡ್ಸ್, ಪಾಪುಗೆ ವಿಟಮಿನ್ ಎ ಡ್ರಾಪ್ಸ್ ಹಾಕ್ಸಿದ್ದಾಯಿತು. ಅದಾಗಿ ಇಲ್ಲಿವಾಗ ಅಲ್ಲೇ ಒಂದು ಪಕ್ಕದಲ್ಲಿರೋ ಒಂದು ಶಾಪ್ಗೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ತರಕಾರಿ, ಆಮೇಲೆ ಒಂದು ಸ್ವಲ್ಪ ಗ್ರೋಸರೀಸ್ ಎಲ್ಲ ಆಗಬೇಕಿತ್ತು, ಅದೆಲ್ಲ ತೊಗೊಂಡು ಹೋಗೋಣ ಅಂತ. ನಿಮ್ಮ ಮನೆಯಲ್ಲೂ ಯಾರಾದರೂ ಮಕ್ಕಳಿದ್ದರೆ ದಯವಿಟ್ಟು ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಪ್ರತಿ ಆರು ತಿಂಗಳಿಗೆ ಒಂದ್ಸಲಿ ವಿಟಮಿನ್ ಎ ಡ್ರಾಪ್ಸನ್ನು ಹಾಕ್ಸೋದನ್ನು ಮರಿಬೇಡಿ, ತುಂಬಾ ಮುಖ್ಯ ಇದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರದಲ್ಲಿ ನೀವು ವಿಚಾರಿಸ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.